ಹಾಯ್ ಎಲ್ರಿಗೂ, welcome back to my channel Pavithra Kannadathi. ಇವತ್ತಿನ ಸ್ಪೆಷಲ್ ಏನು ಗೊತ್ತಾ, carrot halwa ಮಾಡ್ತಾ ಇದ್ದೀವಿ. ಯಾವುದ್ರಲ್ಲಿ ಅಂತಂದರೆ AMC cookwareನಲ್ಲಿ ನಿಮ್ಗೆ ತೋರಿಸ್ತೀನಿ. ಸಿಂಪಲ್ ಆಗಿ ಲೆಸ್ ಗೀನಲ್ಲಿ ಹೇಗೆ ಮಾಡ್ಕೊಳ್ಳೋದು ಅಂತ ಇವತ್ತು ಸ್ಪೆಷಲ್ ಆಗಿರುತ್ತೆ. ನೋಡ್ಕೊಳ್ಳೋಣ ಬನ್ನಿ ಹೇಗೆ ಮಾಡೋದು ಅಂತ, ಏನೇನು ಇಂಗ್ರೀಡಿಯೆಂಟ್ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಹಾಗೆ ತುಂಬ ಕಮ್ಮಿ ತುಪ್ಪನ ಬಳಸಿನೇ ಮಾಡ್ಬೋದು, ವಿತೌಟ್ ಕೋವಾನೇ ಮಾಡ್ಬೋದು, ಓಕೆನಾ. ನಾನಿಲ್ಲಿ ಸುಮಾರು ಅರ್ಧ kgಯಷ್ಟು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ. ಸ್ವಲ್ಪ ದೊಡ್ಡದಾಗೂ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಸಣ್ಣದ್ರಲ್ಲೂ ತುರಿದಿಟ್ಕೊಂಡಿದ್ದೀನಿ. ಅನಂತರ ಅದಕ್ಕೆ ಆಗೋಷ್ಟು ಸಕ್ಕರೆ ಸುಮಾರು ಒಂದು 1/4 kg ಇದ್ದರೆ ಸಾಕಾಗುತ್ತೆ. ಹಾಫ್ kgಗೆ ಕಮ್ಮಿನೇ ಹಿಡಿಯುತ್ತೆ, ಯಾಕಂದರೆ AMC cookwareಲ್ಲಿ ಮಾಡೋದ್ರಿಂದ. ಸೊ ನಿಮಗೆ ಸ್ವೀಟ್ನೆಸ್ ಸಹ ಕಮ್ಮಿ ಬರುತ್ತೆ. ಹಾಗೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತೊಗೊಂಡಿದ್ದೀನಿ, ಅದರಲ್ಲಿ ದ್ರಾಕ್ಷಿ ಹಾಗೆ ಗೋಡಂಬಿ, ಆನಂತರ ಇದು ಬಂದು ಏಲಕ್ಕಿ ಪುಡಿ, ಅನಂತರ ತುಪ್ಪ. ಇದು ಬಂದು ತುಂಬ ಲೆಸ್ಸಾಗಿ ಮಾಡೋವಂಥದ್ದು, ನಾನು ನಿಮಗೆ ತೋರಿಸ್ತೀನಿ. ಅನಂತರ ಹಾಲು ಬೇಕಾಗತ್ತೆ. ಸುಮಾರು ಅರ್ಧ kgಗೆ ಹಾಲು ಬಂದು ಅರ್ಧ ಲೀಟರ್ ತೊಗೊಂಡಿದ್ದೀನಿ. ಇದರಲ್ಲೂ ಸುಮಾರು ಒಂದು 250 to 300 ml ಸಾಕಾಗತ್ತೆ. ಆನಂತರ ನಾನಿವತ್ತು ಸೆಕ್ವಿಕ್ಕಲ್ಲಿ ಮಾಡ್ತಾಯಿದ್ದೀನಿ. ಸೆಕ್ವಿಕ್ ಲಿಡ್ನ ಯೂಸ್ ಮಾಡಿ carrot halwa ಮಾಡ್ತಾ ಇರೋದು. Okay, let's start the video. ನಾನು ಮೊದಲೇ ಇದನ್ನು ಪ್ರೀ ಹೀಟ್ ಮಾಡ್ಕೊಂಡಿದ್ದೀನಿ. ಇವಾಗ ಸುಮಾರು ನೋಡಿ 1 ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿದ್ದೀನಿ. ಗೋಡಂಬಿನ ಹಾಕ್ಕೊಳ್ತಾ ಇದ್ದೀನಿ. ಅನಂತರ ಸ್ವಲ್ಪ ದ್ರಾಕ್ಷಿ ಇಟ್ಕೊಂಡಿದ್ದಲ್ಲ, ದ್ರಾಕ್ಷಿನೂ ಸಹ ಹಾಕ್ಕೊಳ್ತೀನಿ. ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ. ನೋಡಿ, ಲೈಟಾಗಿ ಪ್ರೀ ಹೀಟ್ ಮಾಡ್ಕೊಂಡಿರೋದು ಅಷ್ಟೇ, ಇನ್ನೂ ಸ್ಟವ್ ಕೂಡ ಆನ್ ಮಾಡಿಲ್ಲ. ಎಷ್ಟು ಬಿಸಿ ಇದೆ ಅಂತ ನಿಮಗೆ ಗೊತ್ತಾಗ್ತಿದೆ. ಸೊ ಇದನ್ನು ತೆಗ್ದಿಟ್ಕೊಂಬೇಡ, ಸಾಕು. ಇಷ್ಟಾದರೆ ಫ್ರೈ ಆದರೆ ಸಾಕು. ನೋಡಿ, ನೀಟಾಗಿ ತಕ್ಕೊಂಡಿದ್ದೀನಿ. ಇವಾಗ ಕ್ಯಾರೆಟ್ನ ಹಾಕ್ಕೊಳ್ತಾ ಇದ್ದೀನಿ. ಲೈಟಾಗಿ ಕಲರ್ ಚೇಂಜ್ ಆಗಬೇಕು ಅಷ್ಟೇ, ಅಲ್ಲಿವರೆಗೂ ಫ್ರೈ ಮಾಡ್ಕೋಬೇಕಷ್ಟೇ. ಈ ಹೀಟಲ್ಲೇ ಫ್ರೈ ಆಗಿಬಿಡತ್ತೆ ಕ್ಯಾರೆಟು. ಲೈಟಾಗಿ ಫ್ರೈ ಆಗಿದ ತಕ್ಷಣ ಹಾಲನ್ನ ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಆಯಿತು. ನೋಡಿ, ಕಲರ್ ಲೈಟಾಗಿ ಚೇಂಜ್ ಆಗ್ತಿದಲ್ಲ, ನಿಮ್ಗೆ ಗೊತ್ತಾಗ್ತಿದೆ ಅನಿಸುತ್ತೆ. ಈ ಕಲರ್ ಬರುತ್ತೆ. ಇದರಲ್ಲೇ ಫ್ರೈ ಮಾಡ್ಕೊಳ್ಳೋಣ. ಸುಮಾರು ಇದಕ್ಕೆ ತುಪ್ಪನ ತುಂಬ ಅಂದರೆ ತುಂಬಾ ಯೂಸ್ ಮಾಡ್ತಾರೆ, ಈಕ್ವಲಿ ಯೂಸ್ ಮಾಡ್ತಾರೆ. ಬಟ್ ಜಾಸ್ತಿ ಹಾಕ್ತೇನೆ ಆರಾಮಾಗಿ ಮಾಡ್ಕೋಬೋದು. ನೋಡಿ, ಇವಾಗ ಕಲರ್ ಚೇಂಜ್ ಆಗಿದೆ, ನಿಮ್ಗೆ ಗೊತ್ತಾಗ್ತಿದಲ್ಲ. ಇವಾಗ ಹಾಲನ್ನ ಹಾಕೋಣ. ಇವಾಗ ಹಾಲನ್ನ ಹಾಕ್ತಾ ಇದ್ದೀನಿ. ಇವಾಗ ಇದು ಇಷ್ಟು ಸಾಕಾಗತ್ತೆ ಹಾಲು. ಇವಾಗ ಇದರಲ್ಲಿ ಚೆನ್ನಾಗಿ ಬೇಯಲಿ.
ಇವಾಗ ಸೆಕ್ವಿಕ್ ಲಿಡ್ ಯೂಸ್ ಮಾಡ್ತಾ ಇದ್ದೀನಿ. ಇದೇನಪ್ಪ ಅಂತಂದರೆ ಫಾಸ್ಟ್ ಕುಕ್ಕಿಂಗ್ ಲಿಡ್ ಅಂತಲೇ ಹೇಳ್ತೀವಿ. ನಿಮ್ಗೆ ಗೊತ್ತೇ ಇದೆ, ಲಾಸ್ಟ್ ಟೈಮ್ ತೋರಿಸಿದ್ದೀನಿ. 4 ಸೇಫ್ಟಿ ವಾಲ್ ಬರುತ್ತೆ. ಇದು 1, 2, ಇಲ್ಲಿ 3 ಆ್ಯಂಡ್ 4, ಓಕೆನಾ? ಇಲ್ಲಿ 4 ಸೇಫ್ಟಿ ವಾಲ್ ಬರುತ್ತೆ. ನಿಮಗೆ ಆರಾಮಾಗಿ ಯೂಸ್ ಮಾಡ್ಬೋದು. ಹಾಗೆ ಬೇಗ ಫಾಸ್ಟಾಗಿ ಕೂಡ ಕುಕ್ ಆಗುತ್ತೆ. ಇವಾಗ ಹಾಕೋಣ. ಇವಾಗ ಸೆಕ್ವಿಕ್ ಲಿಡ್ನ ಹಾಕಿ ಹಿಂಗೆ ಪ್ರೆಸ್ ಮಾಡಿ ಜಸ್ಟ್ ಹಿಂಗೆ ಲಾಕ್ ಆದರೆ ನೋಡಿ ಆರಾಮಾಗಿ ಲಾಕ್ ಆಯಿತು. ಆಡಿಯೋ ಥರ್ಮ್ನ ಫಿಕ್ಸ್ ಮಾಡ್ತಾಯಿದ್ದೀನಿ. ಟರ್ಬೋಗೆ ಬಂದು 1 ಮಿನಿಟ್ ಇಟ್ಟರೆ ಸಾಕು. ಇವಾಗ ಆಡಿಯೋ ಥರ್ಮ್ನ ನಾನು ಫಿಕ್ಸ್ ಮಾಡಿದ್ದೀನಿ. ಹೇಗೆ ಅಂದರೆ ನೋಡಿ, ಒಂದು ಪ್ರೆಸ್ ಮಾಡಿದ್ರೆ ಆಲ್ಮೋಸ್ಟ್ ಆನ್ ಆಗುತ್ತೆ, ಮತ್ತು ಅದೇ ಪ್ರೆಸ್ ಮಾಡಬೇಕು. ಟರ್ಬೋ ಅಂತ ಬಂತಲ್ಲ, ಟರ್ಬೋಗೆ ಬಂದು 1 ಮಿನಿಟ್ ಇಟ್ಟರೆ ಸಾಕಾಗತ್ತೆ. ಹಾಂ ನೋಡಿ, 1 ಮಿನಿಟ್. ಇವಾಗ ನೋಡಿ, ಮೈನಸ್ ಮಾಡಬೇಕೀಗ, ಅಂದರೆ ಲೋ ಫ್ಲೇಮ್ ಮಾಡಬೇಕು. ಮೈನಸ್ ತೋರಿಸ್ತಿದೆ. ಯಾವುದಾದ್ರೂ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸೈಲೆಂಟ್ ಆಗುತ್ತೆ. ಇವಾಗ ನೋಡಿ, ಟರ್ಬೋಗೆ ಬಂದು 1 ಮಿನಿಟ್ ಆಗಿದೆ. ನೋಡಿದ್ರಲ್ಲ, ಏನೋ ಅಲಾರಮ್ ಬರ್ತಿದೆ. ಈಗ ಒಂದು ಪ್ರೆಸ್ ಮಾಡಿ ಆಫ್ ಮಾಡೋಣ, ಸ್ಟವ್ನ ಆಫ್ ಮಾಡೋಣ. ನೋಡಿ, ಇಲ್ಲಿ ಸ್ಟೀಮ್ ಬರ್ತಾ ಇದೆ ಅಲ್ಲ ಲೈಟಾಗಿ ಅಷ್ಟೇ. ಮತ್ತು ಇದು ಸಾಫ್ಟಿಗೆ ಅಂದರೆ ಸ್ವಲ್ಪ ಒಂದು 80 ಡಿಗ್ರಿಗೆ ಬರೋ ಅಷ್ಟೊತ್ತಿಗೆ ಕುಕ್ ಆಗಿರುತ್ತೆ ಪೂರ್ತಿ. ಇವಾಗ ನೋಡಿ, ಸ್ಟೀಮು ರಿಲೀಸ್ ಆಗಿದೆ. ಸೊ ಇದು ಕೂಲ್ ಆಗಿದೆ ಅಂತ ತೆಗಿಯೋಣ. ವಾವ್, ನೋಡಿ ಅದರಲ್ಲಿರೋವಂಥ ವಾಟರ್ ಚೆನ್ನಾಗಿ ಬಂದಿದೆ. ಈಗ ಸ್ಟವ್ ಆನ್ ಮಾಡ್ಕೊಳ್ಳೋಣ. ಇವಾಗ ಸಕ್ಕರೆ ಹಾಕೋಣ. ಇದರಲ್ಲಿ ಸುಮಾರು ನಾನು 1.5 ಕಪ್ ಹಾಕ್ತಾಯಿದ್ದೀನಿ ಅಷ್ಟೇ, ಸಾಕಾಗತ್ತೆ. 1.5 ಕಪ್ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಸಾಕಾಗತ್ತೆ ಇದು, ಜಾಸ್ತಿ ಹೆವಿ ಸ್ವೀಟ್ ಏನೋ ಇದರಲ್ಲಿ ಇಡ್ಸೋದಿಲ್ಲ, ಯಾಕಂದರೆ ಅದು ನ್ಯಾಚುರಲ್ ಕಂಟೆಂಟ್ ಸ್ವೀಟ್ಸ್ ಎಲ್ಲ ಇರುತ್ತಲ್ಲ, ಸೊ ಅದು ಬಿಟ್ಕೊಳ್ಳುತ್ತೆ. ಇವಾಗ ಚೆನ್ನಾಗಿ ಇಂಬ್ರಬೇಕು, ಅಂದರೆ ಏನು ಹೇಳ್ತಾರೆ, ಹಿಂಗಬೇಕು. ಆಮೇಲೆ ಹಲ್ವಾ ರೆಡಿ ಆಗುತ್ತೆ. ಇವಾಗ ನೋಡಿ, ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಅನಂತರ ಇನ್ನೊಂದು ಸ್ಪೂನಷ್ಟು ಮಾತ್ರ ತುಪ್ಪ ಹಾಕ್ತೀನಿ, ಸಾಕಾಗತ್ತೆ. ಜಾಸ್ತಿ ನಾನು ಹಾಕ್ತಾಯಿಲ್ಲ. ಲೆಸ್ ಗೀನಲ್ಲಿ ಮಾಡಿರೋವಂಥ ಸ್ವೀಟ್, ಲೆಸ್ ಗೀ ಹಾಗೆ ಲೆಸ್ ಅಂದರೆ ಜಾಸ್ತಿ ಶುಗರ್ ಇಲ್ಲ, ಅಂದರೆ ಕಮ್ಮಿ ತುಪ್ಪನ ಮತ್ತು ಕಮ್ಮಿ ಸಕ್ಕರೆನ ಉಪಯೋಗಿಸಿ ಮಾಡಿರೋವಂಥ ಹಲ್ವಾ, ಅಂದರೆ Healthy ಕುಕ್ಕಿಂಗ್. ನೋಡಿ, ಇಷ್ಟು ಬಂದರೆ ಸಾಕಾಗತ್ತೆ, ಸರಿ ಹೋಗುತ್ತೆ. ಅಂದರೆ ಆಫ್ ಮಾಡಿದ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಲಾಸ್ಟಲ್ಲಿ ದ್ರಾಕ್ಷಿ ಮತ್ತು ಗೋಡಂಬಿ ಹುರಿದಿಟ್ಟಿದ್ವಲ್ಲ ಅದನ್ನು ಹಾಕ್ಕೊಳ್ಳೋಣ ಅಷ್ಟೆ. ಇದನ್ನು ಹಾಕ್ಬಿಟ್ಟು ಇವಾಗ ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಈ ಮುಚ್ಚಳನ ಮುಚ್ಚಿಟ್ಬಿಟ್ಟು ಆಫ್ ಮಾಡಿಬಿಟ್ರೆ ಆ ಬಿಸಿಗೆನೆ ಸರಿ ಹೋಗ್ಬಿಡುತ್ತೆ. ನೋಡಿ, ಫ್ಲೇಮ್ನ ಆಫ್ ಮಾಡಿದ್ದೀನಿ. ನೋಡಿ, AMC ಕುಕ್ವೇರಲ್ಲಿ ಮಾಡಿರುವಂಥ ಕ್ಯಾರೆಟ್ ಹಲ್ವಾ ರೆಡಿಯಾಗಿದೆ. ಎಷ್ಟು ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಎಷ್ಟು ಡಿಲೀಷಿಯಸ್ ಆಗಿ ಬಂದಿದೆ ಅಂತಂದರೆ, ಸೀರಿಯಸ್ಲಿ ನೀವು ಒಂದ್ಸರಿ ಟ್ರೈ ಮಾಡಿ, ನಿಜಕ್ಕೂ ಸೂಪರಾಗಿ ಬರುತ್ತೆ. ಯಾಕೆ ಅಂತಂದರೆ ಅದರಲ್ಲಿರೋವಂಥ, ನಾನು ಮೊದಲೇ ಹೇಳಿದ ಹಾಗೆ, ನ್ಯಾಚುರಲ್ ಆಗಿರುವಂಥ ಸ್ವೀಟ್ನೆಸ್ಸು ಮತ್ತು ನೀರು ಅದರಲ್ಲೇ ಬಿಟ್ಕೊಳ್ಳೋದ್ರಿಂದ ಮತ್ತು ಅದು ಬಂದು ನಮಗೆ ಡಿಲೀಷಿಯಸ್ ಆಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಒಂದ್ಸರಿ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಈ ಕ್ಯಾರೆಟ್ ಹಲ್ವಾ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಈ ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Thank you.